ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಯಾವುದೇ ಥರದ ಲೈವ್ ಮಾರ್ಕೆಟಲ್ಲಿ ಕಾಲ್ ಟಿಪ್ಸ್ ಆಗಲಿ ಇಲ್ಲ ಲೈವ್ ಮಾರ್ಕೆಟ್ ಯೂಟ್ಯೂಬಲ್ಲಿ ಲೈವ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ನನಗೇನು ಗೊತ್ತಿದೆ ಅದನ್ನು ಕಲಿಸ್ತಾ ಇದ್ದೀನಿ. ಸೊ ನೀವು ಸೋಮವಾರ ನನಗೆ ನೀವು ಮೆಸೇಜ್ ಮಾಡಿದರೆ ನಾನು ಕನ್ಫರ್ಮ್ ಮಾಡ್ತೀನಿ ನೆಕ್ಸ್ಟು ಟ್ರೇಡಿಂಗ್ ಯಾವಾಗ ನಾನು ಕ್ಲಾಸಸ್ ಕಂಡಕ್ಟ್ ಮಾಡ್ತಾಯಿದ್ದೀನಿ ಅಂತ. Because ನಾನು ಇವತ್ತು ಊರಿಗೆ ಹೊರಡ್ತಾ ಇದ್ದೀನಿ ನನ್ನ ನೇಟಿವ್ಗೆ. So I guess I will come back on Monday or Tuesday, ಗೊತ್ತಿಲ್ಲ ಕನ್ಫರ್ಮ್ ಆಗಿ. ಸೊ ಹಾಗಾಗಿನೇ ಅದಕ್ಕೇ ನಾನು ಡೇಟ್ ಕೂಡ ಇನ್ನೂ ಏನು ಕನ್ಫರ್ಮ್ ಮಾಡ್ಕೊಂಡಿಲ್ಲ. ಸೊ ಇವತ್ತಿನ market kind of tricky market, ಮತ್ತು ನನ್ನ ಹತ್ರನೂ ಸಮಯ ಕಡಿಮೆ ಇದ್ದಿದ್ದರಿಂದ ನಾನು ವೆಯ್ಟ್ ಮಾಡ್ತಿದ್ದೆ. ಆ್ಯಕ್ಚುಲಿ ಎಲ್ಲಿ ಏನು ಆಪರ್ಚುನಿಟಿ ಅನ್ನೋದು ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದ್ರೆ ಆಲ್ಮೋಸ್ಟ್ ಡನ್ ಫಾರ್ the ಡೇನೇ ಅಂದ್ಕೊಳ್ತೀನಿ, ಸಾಕು. ಎಕ್ಸ್ಪೆಕ್ಟೇಷನ್ನು ಬೆಳಬೆಳಗ್ಗೆನೇ ಲಕ್ಷ್ಮೀನ ದುಡ್ಕೊಂಡು ನೀವು ಟ್ರಾವೆಲ್ ಮಾಡೋದ್ರಲ್ಲಿರೋ ಪೀಸ್ಫುಲ್ನೆಸ್ಸು ಬೇರೆದ್ರಲ್ಲಿ ಇಲ್ಲ. ಸೊ ಹಾಗಾಗಿನೇ. ಆ್ಯಂಡ್ ಒನ್ ಮೋರ್ ಥಿಂಗು, ನಂದು ಯಾವುದೇ ಥರದ ಫ್ರೀ ಟೆಲಿಗ್ರಾಮ್ ಚಾನಲ್ ಇಲ್ಲ. ದಯವಿಟ್ಟು ತುಂಬ ಜನ ಯಾರ್ದು ಯಾವುದ್ರಲ್ಲೂ ಕನೆಕ್ಟ್ ಆಗಿರ್ತೀರ ಅಂದರೆ ಅದು <clears throat> ನನ್ನ ಸಮಸ್ಯೆ ಅಲ್ಲ. ಅದು ಏನಕ್ಕೆ ಅಂದರೆ ಲೈಕು ಇತ್ತೀಚೆಗೆ ಫ್ರಾಡಿಂಗ್ ಕೇಸ್ಗಳು ಜಾಸ್ತಿ ಆಗ್ತಿರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ. Because ನಂದು ಯಾವುದಂತ ಫ್ರೀ ಟೆಲಿಗ್ರಾಮ್ ಚಾನಲ್ಸ್ ಇಲ್ಲ, ಫ್ರೀ XYZ things ಏನೂ ಇಲ್ಲ. ಓನ್ಲಿ ಸ್ಟೂಡೆಂಟ್ಸ್ ಗ್ರೂಪ್ಸ್ ಅಷ್ಟೇ ಇರೋದು. ಸ್ಟೂಡೆಂಟ್ ಬ್ರಾಡ್ಕಾಸ್ಟ್ ಬಿಟ್ಟರೆ ಬೇರೆ ಯಾವುದೂ ನಾನು ಇಟ್ಕೊಂಡಿಲ್ಲ. ಸೊ ಹಾಗಾಗಿನೇ ಸೊ ಇವತ್ತಿಂದು ಮಾರ್ಕೆಟ್ ಬಗ್ಗೆ ನಾನು ನಿನ್ನೆ ಸ್ಟೂಡೆಂಟ್ಸಿಗೆ ಕ್ಲಿಯರ್ ಕಟ್ಟಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಈ ಲೆವೆಲ್ಸ್ಗಳನ್ನ ಬ್ರೇಕ್ಔಟ್ ಮಾಡಿ ಮೇಲೆ ಹೋದರೆ ಮಾತ್ರ ಬೈಯಿಂಗ್ ಸೈಡ್ ಹೋಗಬೇಕು ಅಂತ. ಆ್ಯಕ್ಚುಲಿ ನನಗೆ ಕ್ಲಿಯರ್ ಕಟ್ಟಾಗಿ ನಾನು ಅಂದ್ಕೊಂಡೆ, ಗಿಫ್ಟ್ ನಿಫ್ಟಿ ಒಂದು 8:30 ನೋಡಿದಾಗ ಗಿಫ್ಟ್ ನಿಫ್ಟಿ I guess ಇದಕ್ಕಿಂತ ಮೇಲೆ ಓಪನ್ ಆಗ್ಬೋದೇನೋ ಮಾರ್ಕೆಟು ಅಂತ ಅಂದ್ಕೊಂಡೆ, ಬೈಯಿಂಗ್ ಸೈಡಿಗೆ ಸಿಗ್ಬೋದೇನೋ ಅಂತ. ಡೆಫಿನೆಟಾಗಿ ಮಾರ್ಕೆಟ್ ಅದರಿಂದ ಕೆಳಗಡೆ ಓಪನ್ ಆಗ್ತಿದ್ದಂಗೆ I know that this is my shorting zone, ಈ ಲೆವೆಲು ಈ ಲೆವೆಲಿಂದ ಶಾರ್ಟ್ ಮಾಡೋಣ ಅಂತ. ಫಸ್ಟ್ ಕ್ಯಾಂಡಲೇ ಇಲ್ಲಿಗೆ ಟಚ್ ಆಗಿ ರಿಟರ್ನ್ ಬಂತು. ನನಗೆ ಆಪ್ಷನ್ನೇ ಕೊಡಲಿಲ್ಲ ಅದು. ಅಟ್ಲೀಸ್ಟ್ ಈ ಕ್ಯಾಂಡಲಾರು ಇಲ್ಲಿ ತನಕ ಬಂದಿದ್ರು ಡೆಫಿನೆಟಾಗಿ I could have shorted market. ಅಂದರೆ ಪುಟ್ ಸೈಡ್ ನಾನು ಟ್ರೇಡ್, ಸೆಲ್ಲಿಂಗ್ ಸೈಡ್ ಟ್ರೇಡ್ ಮಾಡಿಬಿಡ್ತಿದ್ದೆ. ಲೈಕ್ ಆಪ್ಷನ್ ಸೆಲ್ಲಿಂಗ್ ಆದರೆ ಶಾರ್ಟೆಡ್ ಅಂತಾರೆ, ಸೊ ಬೈಯಿಂಗ್ ಆದರೆ ಪುಟ್ ಸೈಡ್ ಟ್ರೇಡ್ ಅಂತ ಹೇಳ್ತೀವಿ. ಸೊ ಹಾಗಾಗಿನೇ ಇಲ್ಲಿ ಫಸ್ಟ್ ಕ್ಯಾಂಡಲೇ ಬಂತು, ವೆಯ್ಟ್ ಮಾಡ್ತಾರೆ ರಿಟ್ರೇಸ್ಮೆಂಟ್ ಬರುತ್ತೆ ಅಂತ, ಬರಲಿಲ್ಲ. ನನ್ನ ಹತ್ರ ಆಪ್ಷನ್ ಇರಲ್ಲ. ಸೊ ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಕೆಳಗಡೆ ಬೀಳ್ತಿದೆ, ಒಂದು ಬೌನ್ಸ್, because buying side ಬಂದಿರೋದ್ರಿಂದ ಮಾರ್ಕೆಟ್ ಕಂಪ್ಲೀಟಾಗಿ ಈ ಝೋನ್ ಏನಿದೆ ಇದು ಕಂಪ್ಲೀಟಾಗಿ ಆಪ್ಷನ್ ಸೆಲ್ಲರ್ ಝೋನ್ ಇದು. ಸೊ ಈ ಲೈನ್ಸ್ಗಳಿಂದ ಮೇಲ್ ಟ್ರೇಡ್ ಮಾಡಬೇಕು, ಇಲ್ಲ ಈ ಲೈನ್ಸಿಂದ ಕೆಳಗಡೆ ಟ್ರೇಡ್ ಮಾಡಿದರೆ ನಾನು ಅದನ್ನು ಕೂಡ ಕ್ಲಿಯರಾಗಿ ಹೇಳಿದೆ ನಿನ್ನೆ ಸ್ಟೂಡೆಂಟ್ಸ್ಗೆ, ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದರೆ ಕಂಪ್ಲೀಟ್ ಆಪ್ಷನ್ ಸೆಲ್ಲರ್ ಝೋನಲ್ಲಿ ಉಳ್ಕೊಳ್ಳುತ್ತೆ. ಸೊ ನಮಗೆ ಟ್ರೇಡ್ ಮಾಡೋದು ತುಂಬ ಟಫ್ ಆಗುತ್ತೆ. Gap up or gap down ನಮಗೆ ತುಂಬ ಈಸಿ ಆಗುತ್ತೆ ಟ್ರೇಡ್ ಮಾಡಲಿಕ್ಕೆ ಅಂತ. ಸ್ಮಾಲ್ ಗ್ಯಾಪ್ ಅಪ್ ಯೂಸ್ ಆಗಲ್ಲ ನಮಗೆ. ಸೊ ಅದಕ್ಕೆ ನಾನೇನು ಮಾಡಿದೆ, ಎಕ್ಸಾಕ್ಟಾಗಿ ಲೈಕ್ ಇಲ್ಲಿಂದ 200ನ ಕೆಳಗಡೆ ಬರ್ತಿದ್ದಂಗೆ ಈ ಲೆವೆಲಲ್ಲಿ ನಾನೊಂದು ಕಾಲ್ ಎತ್ಕೊಂಡೆ. ಕ್ಯಾಂಡಲ್ ಮೂವ್ ಆಯಿತು, ಪ್ರೀಮಿಯಂ ಮೂವ್ ಆಗಲಿಲ್ಲ. ಓಕೆನಾ? ಸೊ ಪ್ರೀಮಿಯಂ ಜಾಸ್ತಿ ಮೂವ್ ಆಗಲಿಲ್ಲ. ಲೈಕ್ ನಾನು ಅಲ್ಲಿಗೆ ಪೊಸಿಷನ್ನ ಕಟ್ ಮಾಡಿಬಿಟ್ಟು I just close my day, because premium move ಆಗ್ತಿಲ್ಲ ಅಂದಾಗ ಅಲ್ಲಿಂದ ಟ್ರೇಡ್ ಮಾಡೋದು ಕೂಡ ಕಷ್ಟ. ಹಾಗಾಗಿನೇ ನಾನು ಅಲ್ಲಿಗೆ ಪೊಸಿಷನ್ನ ಕ್ಲೋಸ್ ಮಾಡಿ ಜಸ್ಟ್ ಮೂವತ್ತು. ಸೊ ಇವಾಗಲೂ ಕೂಡ ಈ ಲೆವೆಲಿಂದ ಮಾರ್ಕೆಟಲ್ಲಿ ಇವಾಗ ಇಲ್ಲಿಂದ ಒಂದು ಬೌನ್ಸ್ ಕೂಡ ಬರುತ್ತೆ, because this is a last buyer touching zone and option selling zone ಆಗಿರೋದ್ರಿಂದ ಇಲ್ಲಿಂದ ಒಂದು ಸ್ಮಾಲ್ ಬೌನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಲ್ರೆಡಿ ಆ ಬೌನ್ಸ್ ರಿಜೆಕ್ಷನ್ ತಗೊಳ್ತಿದೆ ಮಾರ್ಕೆಟು. ಸೊ ನಾನು ನಿಮಗೆ ಅದಕ್ಕೆ ಹೇಳೋದು ಮಾರ್ಕೆಟಲ್ಲಿ ನಾಲೆಡ್ಜ್ ಎಷ್ಟು ಇಂಪಾರ್ಟೆಂಟ್ ಅಂತ. ಈ ಲೆವೆಲ್ಸಿಂದ ಕೆಳಗಡೆ ಟ್ರೇಡ್ ಮಾಡ್ತಿದ್ರೆ market mind set pure selling ಇರುತ್ತೆ. ಈ ಲೆವೆಲ್ಸಿಂದ ಕೆಳಗಡೆ ಮೇಲ್ಗಡೆ ಟ್ರೇಡ್ ಮಾಡ್ತಿದ್ರೆ ಪ್ಯೂರ್ ಬೈಯಿಂಗ್ ಮೈಂಡ್ ಸೆಟ್ ಇರುತ್ತೆ. ಈ ಮಧ್ಯದಲ್ಲಿದ್ದಾಗ ನಮಗೆ ಲೈಕ್ ಲಾಸ್ಟ್ ಸ್ವಿಂಗ್ಸ್ ಏನಿದ್ವಲ್ಲ ಅವು ಬೈಯಿಂಗ್ ಸೆಲ್ಲಿಂಗಲ್ಲಿ ಆಕ್ಟಿವೇಟ್ ಆಗ್ತವೆ. ಸೇಮೇ ನೋಡಿ ಮಾರ್ಕೆಟು ಎಕ್ಸಾಕ್ಟ್ ಈ ಲೆವೆಲಿಂದ ಬೌನ್ಸ್ ತಗೊಂಡು ಹೋಗ್ತಿದೆ. I know that ಈ ಲೆವೆಲಿಂದ ಬೌನ್ಸ್ ತಗೊಂಡು ಹೋಗುತ್ತೆ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಿತ್ತು ಮಾರ್ಕೆಟಲ್ಲಿ, ಅದನ್ನು ಮಾಡ್ತಾ ಇದೆ. ಸೊ ಏಕೆಂದರೆ ಇದು ಸೆಲರ್ ಝೋನು, ಇದು ಕಂಪ್ಲೀಟ್ ಮಾರ್ಕೆಟ್ನ ಸೈಡ್ ವೈಸ್ ನಿಲ್ಸೋ ಝೋನ್ ಇದು. ಸೊ ಇದರೊಳಗಡೆನೆ ಇವತ್ತು ಪ್ರಾಬಬ್ಲಿ ನಿಫ್ಟಿ ಕ್ಲೋಸ್ ಆದರೆ ಇದರೊಳಗಡೆ ಕ್ಲೋಸ್ ಆಗ್ಬೋದು. ಯಾಕೆಂದರೆ ನಿನ್ನೆ ನಾನು ಅದನ್ನು ಕೂಡ ಹೇಳಿದ್ದೀನಿ, ಫ್ಲಾಟಿಶ್ ಓಪನ್ ಆದರೆ ಒಂದು ಇನ್ಸೈಡ್ ಕ್ಯಾಂಡಲ್ ಪಾಸಿಬಿಲಿಟಿ ಚಾನ್ಸಸ್ ಜಾಸ್ತಿ ಇದೆ, because ಮಾರ್ಕೆಟಲ್ಲಿ ವೈಡ್ ರೇಂಜ್ ಇದೆ. ಇದು ಸಪೋರ್ಟು ನಿಮಗೆ ರೆಸಿಸ್ಟೆನ್ಸ್ ಆಕ್ಟಿವೇಟ್ ಆಗುತ್ತೆ, ಸಪೋರ್ಟ್ ಕೂಡ ಆಕ್ಟಿವೇಟ್ ಆಗುತ್ತೆ ಅಂತ ಅದೇ ಆಗ್ತಿರೋದು ಮಾರ್ಕೆಟಲ್ಲಿ. ಸೊ ಆಲ್ವೇಸ್ ಮಾರ್ಕೆಟ್ನ ನೀವು ನೋಡೋ ವೇನ ಚೇಂಜ್ ಮಾಡ್ಕೊಳ್ಳಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಅದರ್ವೈಸ್ ಇನ್ನು ಯಾವ ಮಂತ್ರ ಲಾಜಿಕ್ಸು ಏನೂ ಇಲ್ಲ. ಪ್ರಾಫಿಟಬಲ್ ಟ್ರೇಡರ್ ಆಗ್ಲಿಕ್ಕೆ ಇರೋದು ಎರಡೇ ಥಿಂಗು, ಒಂದು ರಿಸ್ಕ್ ರಿವಾರ್ಡು, ಒಂದು ಚಾರ್ಟ್ ನೋಡೋ skill, what buyers thinking, what sellers thinking, ಅವೆರಡು ಗೊತ್ತಿದ್ರೆ ಸಾಕು. That is more than enough what market is doing ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ. ಸೊ ಬ್ಯಾಂಕ್ ನಿಫ್ಟಿಗೆ ಬರೋದಾದರೆ ಬ್ಯಾಂಕ್ ನಿಫ್ಟಿಯಲ್ಲಿ ನಿನ್ನೆ ನಾನು ಸ್ಟೂಡೆಂಟ್ಸ್ಗೆ ಸೆಲ್ಲಿಂಗ್ ಸೈಡ್ ಪೊಸಿಷನ್ ಸಿಗುತ್ತೆ ಗ್ಯಾಪ್ ಅಪ್ ಆದರೆ ಅಂತ ಹೇಳಿದೆ. I guess ಸಿಕ್ಕಿರ್ಲೂಬೋದು, ನೋಡೋಣ, let's see. ನಾನು ಆ್ಯಕ್ಚುಲಿ ನೆನ್ನೆ ಸ್ಟೂಡೆಂಟ್ಸ್ ಕ್ಲಿಯರಾಗಿ ಹೇಳಿದೆ, because Nifty top high ಮಿಡ್ಡಲ್ಲಿದೆ, but bank ನಿಫ್ಟಿಯಲ್ಲಿ this is the zone, ನಿಮಗೆ ಒಂದು ಡೆಫಿನೆಟಾಗಿ ಒಂದು ಶಾರ್ಟ್ ಸೈಡ್ ಮಾರ್ಕೆಟ್ನ ಮೂವ್ ಮಾಡ್ಬೋದು ಅಂತ. ಸಿ ಅದಕ್ಕೆ ಹೇಳೋದು, ಮಾರ್ಕೆಟ್ನ ನೀವು ನೋಡ್ತೀರಾ, ನಾನು ನೋಡ್ತೀನಿ, ಮಾರ್ಕೆಟ್ನ ಲೈಕ್ ಕೋಟ್ಯಾಂತರ ಜನ ನೋಡ್ತಾರೆ, ಬಟ್ ಒಬ್ಬೊಬ್ರದ್ದು ಒಂದು ಮೈಂಡ್ ಸೆಟ್ ಇರುತ್ತೆ. ಒಂದು ಉತ್ತಮವಾದ ಟೂಲ್ ನಿಮ್ಮ ಹತ್ರ ಇದೆ, ಇಲ್ಲ ಒಂದು ಉತ್ತಮವಾದ ಮಾರ್ಕೆಟ್ ಎಲ್ಲಿಂದ ಶಾರ್ಟ್ ಆಗ್ಬೋದು, ಎಲ್ಲಿಂದ ಅಪ್ ಸೈಡ್ ಹೋಗ್ಬೋದು, ಬೈ ಸೈಡ್ ಹೋಗ್ಬೋದು, ಒಂದು ನಾಲೆಡ್ಜ್ ಇದೆ ಅಂದರೆ ಪ್ರಾಫಿಟ್ ಮಾಡೋದು ತುಂಬಾ ಈಸಿ ಮಾರ್ಕೆಟಲ್ಲಿ. ನಿಮ್ಮ ರಿಸ್ಕ್ ರಿವಾರ್ಡ್ ಇಂಪಾರ್ಟೆಂಟು. ಈಗ ನಾನು 10,000 ಇವತ್ತು ದುಡ್ಕೊಂಡಿದ್ದೀನಿ ಅಂದರೆ ಸಾಕು ನನಗೆ, ಮೋರ್ ದೆನ್ ಎನಫ್. ₹10,000 is not a small amount, ಅರ್ಥ ಮಾಡ್ಕೊಳ್ಳಿ. ನಮಗೆ ಸ್ಲೋಲಿ ಸ್ಲೋಲಿ ಗ್ರೋತ್ ಆಗೋಣ. ನಮಗೇನು ಲೈಕು ಈ ವೀಕಲ್ಲಿ ಅಫ್ಕೋರ್ಸ್ ಈ ವೀಕಲ್ಲಿ ಒಂದಿನ ಟ್ರೇಡ್ ಆಗಿಲ್ಲ, ಒಂದಿನ ಲಾಸ್ ತೊಗೊಂಡಿದ್ದೀನಿ, ನೆನ್ನೆ ಪ್ರಾಫಿಟ್ ಮಾಡಿದ್ದೀನಿ, ಇವತ್ತು ಪ್ರಾಫಿಟ್ ಮಾಡಿದ್ದೀನಿ, ನಾಳೆ ಟ್ರೇಡ್ ಮಾಡ್ತಿಲ್ಲ, ಇರೋದಿಲ್ಲ ನಾನು, ಹಾಗಾಗಿ ಟ್ರೇಡ್ ಮಾಡ್ತಿಲ್ಲ. ಈ ವೀಕಲ್ಲಿ ಸೆಟಲ್ಮೆಂಟ್ ಆಗಿಲ್ಲ, ನೆಕ್ಸ್ಟ್ ವೀಕ್ ಸ್ವಲ್ಪ ಟ್ರೇಡ್ ಮಾಡಿ ದುಡ್ಡು ಮಾಡ್ಕೊಂಡ್ರೆ ಆಯ್ತಲ್ಲ. ಸೊ ನಿಮಗೆಲ್ಲ ವೀಕು ಕನ್ಸಿಸ್ಟೆಂಟಾಗಿ ಸೇಮ್ ಪ್ರಾಫಿಟೇ ಆಗುತ್ತೆ ಅನ್ನೋದು ಸುಳ್ಳು. ಲಾಸ್ ಆಗ್ತಿಲ್ಲ ತಾನೇ, ಅದು ಇಂಪಾರ್ಟೆಂಟು. ಲಾಸ್ ಮಾಡ್ಕೊಳ್ಳೋದಲ್ಲೇ ಪ್ರಾಫಿಟಲ್ಲಿದ್ದೀರಾ ಅಂದರೆ that is more than enough. ಮಾರ್ಕೆಟಲ್ಲಿ ನೀವು ಸರ್ವೈವ್ ಆಗ್ತೀರಾ ಅಂತ ಅರ್ಥ, ಪ್ಲಸ್ ಮಾರ್ಕೆಟಲ್ಲಿ ನೀವು ಪ್ರಾಫಿಟ್ ಮಾಡ್ತೀರಾ ಅಂತ ಅರ್ಥ, ಓಕೆನಾ? ಸೊ ಆ ಮೈಂಡ್ಸೆಟ್ನ ನೀವು ಗ್ರೋ ಮಾಡ್ಕೊಳ್ಳಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಸೊ ನೀವು ಬ್ಯಾಂಕ್ ನಿಫ್ಟಿಯಲ್ಲಿ ಎಕ್ಸಾಕ್ಟ್ ಈ ಲೆವೆಲಿಂದ ಒಂದು ಶಾರ್ಟಿಂಗ್ ಪೊಸಿಷನ್ ಮಾಡ್ಬೋದಿತ್ತು, ಈಸಿ ಇತ್ತು. ಹಾಗಾಗಿ ಫಸ್ಟ್ ಕ್ಯಾಂಡಲೇ ಬಂತು, ಅಲ್ಲಿಂದ ಶಾರ್ಟ್ ಪೊಸಿಷನ್ ಅಲ್ಲಿಂದ ಮಾಡಲಿಲ್ಲ ಅಂದರೂ ಇಲ್ಲಿಂದ ಶಾರ್ಟ್ ಪೊಸಿಷನ್ ಮಾಡಿದ್ರು. This is the 3 candles more than enough ನಿಮಗೆ ಪ್ರಾಫಿಟ್ ಮಾಡ್ಕೊಳ್ಳಿಕ್ಕೆ. ಬ್ಯಾಂಕ್ ನಿಫ್ಟಿಯಲ್ಲಿ ಸೇಮೇ ಅದೇ ಥರ ಮಾರ್ಕೆಟಲ್ಲಿ up side down side so hold ಮಾಡಿ ಸೈಡ್ ವೇಸ್ ನಿಲ್ತಾ ಇದೆ. Because clear ಕಟ್ಟಾಗಿ this is the option seller territory. ಇದೇನಿದೆಯಲ್ಲ option seller territory. So market bank Nifty ಏನಿದ್ರು ಇವತ್ತಿನ ಹೈಯಿಂದ ಮೇಲಕ್ಕೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಮಾತ್ರ ಬೈಯರ್ಸ್ಗಳಿಗೆ ಒಂದು ಉತ್ತಮವಾದ ಬೈಯಿಂಗ್ ಸೈಡ್ ಮೂಮೆಂಟ್ ಸಿಗ್ಬೋದು. ಇಲ್ಲ ಇದರಿಂದ ಕೆಳಗಡೆ ಟ್ರೇಡ್ ಮಾಡಬೇಕು, ಅದರಿಂದ ಕೆಳಗಡೆಗೆ ಇವಾಗ ಟ್ರೇಡ್ ಮಾಡುತ್ತೆ ಅನ್ನೋದಂತೂ ನಾನು ಸುಳ್ಳು.
ಲೈಕ್ ವೆರಿ ಟಫ್ ಅದು. Because wide range ಇರೋದ್ರಿಂದ ಮಾರ್ಕೆಟಲ್ಲಿ ಅಷ್ಟು ಈಸಿ ಇಲ್ಲ ಇದರಿಂದ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಮಾರ್ಕೆಟ್ ಚಾನ್ಸಸ್ ಇದೆಯಾ ಅನ್ನೋದು. ಮೋಸ್ಟ್ ಪ್ರಾಬಬಿಲಿಟಿ ನನಗೆ ಮಾರ್ಕೆಟ್ ಇಲ್ಲೇ ಸೈಡ್ ವೇಸ್ ಆಗಿ ಕ್ಲೋಸ್ ಆಗ್ಬೋದು, ಇಲ್ಲ ಒಂದು ಅಪ್ಸೈಡ್ ಅಪ್ ಕೊಡ್ಬೋದು. ಬಟ್ ಅಪ್ಸೈಡ್ ಕೊಡುತ್ತೆ ಅನ್ನೋದಾಗಿದ್ದರೆ ಇಷ್ಟೊತ್ತಿಗೆ ಕೊಡಬೇಕಿತ್ತು ಮಾರ್ಕೆಟು, ಅಪ್ಸೈಡ್ ಕೂಡ ಕೊಟ್ಟಿಲ್ಲ. ನಾನು ಏನು ಹೇಳಿದ್ದೆ ಅದ್ರ ಪ್ರಕಾರ ಮಾರ್ಕೆಟ್ ಬಿಹೇವ್ ಮಾಡಿದ್ದೆ, that is more than enough. Actually bank ನಿಫ್ಟಿಯಲ್ಲಿ trade ಮಾಡೋಕ್ಕೆ ನನಗೆ ಒಂದೇನೆಂದರೆ ಇವತ್ತು ಪ್ರೀಮಿಯಮ್ ಸ್ವಲ್ಪ ಹೈ ಇರುತ್ತೆ. Then ನಾನು ನಿಫ್ಟಿ ಟ್ರೇಡರ್ ಆಗಿರೋದ್ರಿಂದ I am comfortable with Nifty, ನಿಫ್ಟಿಯಲ್ಲಿ trade ಮಾಡಿದ್ದೀನಿ. ಸೊ ನಿಮಗಿವಾಗ ಎಕ್ಸಾಕ್ಟಾಗಿ ನಾನು ನಿಮಗೆ ನಿಫ್ಟಿಲಿ ಏನು ಗೈಡ್ ಮಾಡಿದ್ದೀನಿ ಅದು ಆಗಿದೆಯಲ್ವೋ let's see. Because ನಾನು ಅಲ್ಲಿಂದ ಒಂದು ಶಾರ್ಪ್ ಅಪ್ ಮೂವ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ, ಒಂದು ಉತ್ತಮವಾದ ಬೈಯಿಂಗ್ ಕ್ಯಾಂಡಲ್ನ ಮಾಡಿದೆ. ಸೊ ನಮಗೆ ನೀವು ಅದ್ರದ್ದು ಲೈಕ್ ಪ್ರೀಮಿಯಮ್ ಕೂಡ ಚೆಕ್ ಮಾಡೋದಾದರೆ ಇಲ್ಲಿಂದ ಒಂದು ಬೌನ್ಸ್ ಆಗುತ್ತೆ ಅಂತ ಹೇಳಿದ್ದೆ. ಅದೇ ಥರನೇ ನಿಮಗೆ ಪ್ರೀಮಿಯಮ್ ಎಷ್ಟು 21,200 ಮೇಲಿರೋದ್ರಿಂದ 150, 25,150 ಪ್ರೀಮಿಯಮ್ ನೋಡೋಣ ಏನಾಗಿದೆ. ಇದು 25,150 ಪ್ರೀಮಿಯಮ್ ಚಾರ್ಟು. ಸೊ ಆ ಪ್ರೀಮಿಯಮಲ್ಲಿ ಅದರಿಂದ ಕೆಳಗಡೆ ಡಿಪ್ ಬರಲೇಬೇಕು. Because ಏನಕ್ಕೆ ಅಂದರೆ ಅದು ಟೈಮ್ ಡಿಕೆ ಇರೋದ್ರಿಂದ ಎಕ್ಸಾಕ್ಟಾಗಿ ಒಂದು 61 61ಗೆ ತೊಗೊಂಡಿದ್ರು ಮಾರ್ಕೆಟ್ ಎಲ್ಲಿ ತನಕ ಹೋಗಿ ಬಂದಿದೆ 71, 10 ಪಾಯಿಂಟ್ ಮೂಮೆಂಟ್ ಕೊಟ್ಟಿದೆ. ಓಕೆನಾ? ಸೊ ಈ 10 ಪಾಯಿಂಟನ್ನು ಕ್ಯಾಪ್ಚರ್ ಮಾಡೋದು ನಿಮಗೆ ಇಲ್ಲಿ ವೀಡಿಯೋ ಮಾಡೋ ಟೈಮಲ್ಲೇ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ ನಾನು ಲೈವ್ ಮಾರ್ಕೆಟಲ್ಲಿ ಈಸಿ ಕ್ಯಾಪ್ಚರ್ ತಾನೇ ನನಗದು. ಅಫ್ಕೋರ್ಸ್ ಮಾರ್ಕೆಟ್ ಮತ್ತೆ ರಿಟರ್ನ್ ಬರ್ತಿದೆ, ಇಲ್ಲಿಂದ ಶಾರ್ಪ್ ಡೌನ್ ಅಂತೂ ಹೋಗಲ್ಲ ಮಾರ್ಕೆಟು, ಇಲ್ಲಿಂದ ಸೊ ಇನ್ನೊಂದು ಅಪ್ ಸೈಡಿಗೆ ಮತ್ತೆ ಡಿಪ್ ಕೊಡುತ್ತೆ. ಡೆಫಿನೆಟಾಗಿ ಒಂದು ಅಪ್ ಸೈಡಿಗೆ ಮೂವ್ಮೆಂಟ್ ಕೊಡಲೇಬೇಕು ಮಾರ್ಕೆಟು, ಕೊಟ್ಟೆ ಕೊಡುತ್ತೆ ಅದು. ಸೊ ನಿಮಗೆ ಇವಾಗ ಅದನ್ನೇ ನಾನು ನಿಮಗೆ ಗೈಡ್ ಮಾಡ್ತಿರೋದು. ನಾಲೆಡ್ಜ್ is ತುಂಬಾ ಇಂಪಾರ್ಟೆಂಟು. ಸಪೋಸ್ ಬ್ರೇಕ್ಔಟ್ ಆಯಿತು ಅಂತ ಯಾರಾದ್ರು ಟ್ರೇಡ್ ತೊಗೊಂಡವ್ರಿಗಿದ್ರೆ ಡೆಫಿನೆಟಾಗಿ ಲಾಸ್ ಆಗಿರುತ್ತೆ. ಈಗಿಲ್ಲಿ ಎಷ್ಟೋ ಜನ ಲೈಕು ಈ ಲೆವೆಲಿಂದ ಬ್ರೇಕ್ಔಟ್ ಆಯಿತು ಬ್ರೇಕ್ಔಟ್ ಆಯಿತು ಅಂತ ಟ್ರೇಡ್ ತೊಗೊಳಕೋದ್ರೆ ಅವ್ರು ಲಾಸ್ ತೊಗೊಂಡಿರ್ತಾರೆ. ಯಾಕೆಂದರೆ ಅವ್ರಿಗೆ ಗೊತ್ತಿಲ್ಲ ಇದು ಕ್ಲಿಯರ್ ಕಟ್ಟಾಗಿ ಆಪ್ಷನ್ ಸೆಲ್ಲರ್ ಝೋನಲ್ಲಿದೆ ಮಾರ್ಕೆಟು, ಸೈಡ್ ವೇಸ್ ಜಾಸ್ತಿ ಇರುತ್ತೆ ಟ್ರೆಂಡಿಗಿಂದ ಅಂತ. ಸೊ ಮಾರ್ಕೆಟ್ ಟ್ರೆಂಡ್ ಯಾವಾಗಿರುತ್ತೆ, ಸೈಡ್ ವೇಸ್ ಜಾಸ್ತಿ ಯಾವಾಗಿರುತ್ತೆ ಅನ್ನೋದು ಗೊತ್ತಿದ್ದರೆ ನಿಮಗೆ ಇದಕ್ಕಿಂತ ಬೆಸ್ಟ್ ಏನೂ ಇಲ್ಲ. This is the tool, that's why I love this concept. ಯಾಕೆಂದರೆ ಇದ್ರ ಹಿಂದ್ಗಡೆ ತುಂಬ ದಿನಗಳ ಶ್ರಮ ಇದೆ ನಂದು. ಇದು ನಿಮಗೆ ಲೈಕ್ ಒಂದು ರಾತ್ರಿಯಲ್ಲಿ ಮಾಡ್ಕೊಂಡಿರೋದಲ್ಲ ನಾನು. ಸೊ ಹಾಗಾಗಿನೇ ನಾನು ವೆಯ್ಟ್ ಮಾಡ್ತಿರ್ತೀನಿ ಆರಾಮಾಗಿ. ಈಗ ಇಲ್ಲಿ ಮಾರ್ಕೆಟ್ ಇಲ್ಲಿ ಎಷ್ಟೊತ್ತೆ ಎಂಥ ಡ್ಯಾನ್ಸ್ ಮಾಡಿದ್ರು ನಾನು ಟ್ರೇಡ್ ಕಡೆ ತಿರುಗೂ ನೋಡೋದಿಲ್ಲ. I never focus, ನನಗೆ ಕಾನ್ಸಂಟ್ರೇಷನ್ನೇ ಇರೋದಿಲ್ಲ ಅದ್ರ ಬಗ್ಗೆ. ಸೊ ನನ್ನ ಕಾನ್ಸಂಟ್ರೇಷನ್ನು ಇವಾಗಿಂದ ಏನಾದ್ರು ಟ್ರೇಡ್ ಮಾಡಬೇಕು ಅಂದರೆ again if it is come this level ನನಗೊಂದು buying side opportunity. So sorry upside buying. Suppose market come to this level, ಡೆಫಿನೆಟಾಗಿ ಮಾರ್ಕೆಟಲ್ಲಿ ಅಗೇನ್ ಒಂದು buying side opportunity, because this could be act as again buyer zone. ಇಲ್ಲಿ ಬಂದರೆ ಅದೇ ಈ ಲೆವೆಲಿಂದ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು, I will think for selling side. So market trend ಯಾವಾಗಿರುತ್ತೆ, side ways ಯಾವಾಗಿರುತ್ತೆ ಅನ್ನೋದು ಗೊತ್ತಿದ್ದರೆ ನೀವು ಮಾರ್ಕೆಟಲ್ಲಿ ದುಡ್ಡು ಮಾಡೋದು ಈಸಿ. ಅದನ್ನೇ ನಾನು ನಿಮಗೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇರೋದು. ಫೋಕಸ್ ಎಲ್ಲದು ಪಾಸಿಬಲ್ ಇದೆ ನಿಮಗೆ ಲೈಫಲ್ಲಿ. Without risk nothing is achievable in this world. ಓಕೆನಾ?
ರಿಸ್ಕ್ ತೊಗೊಳ್ಳಿ, ನಿಮ್ಮ ಬೌಂಡ್ರಿಯಿಂದ ಹೊರಗಡೆ ಬನ್ನಿ. ನಿಮಗೇನಂದರೆ ನಾವು ಎಜುಕೇಷನ್ ಮುಗಿಸ್ಕೊಂಡು ಬರ್ತಿದ್ದಂಗೆ ಅಫ್ಕೋರ್ಸ್ ಯಾರ ಹತ್ರನೂ ದುಡ್ಡಿರೋದಿಲ್ಲ. ಬೆಂಗಳೂರಿಗೆ ಬರ್ತಿದ್ದಂಗೆ ಸರ್ವೈವ್ ಆಗೋದೇ ಕಷ್ಟ. ಇಲ್ಲಿ ಬೆಂಗಳೂರಲ್ಲಿರೋ ಹತ್ರ ರಿಕ್ವೆಸ್ಟ್ ಮಾಡಿ ಅದು ಮಾಡಿ ಇದು ಮಾಡಿ ಯಾರ್ದೋ ಒಂದು ರೂಮಿಗೆ ಸೇರ್ಕೊಳ್ತೀವಿ, ಯಾವುದೋ ಒಂದು ಕೆಲಸ ಹುಡುಕ್ತೀವಿ. 1 ಮಂತಿಗೆ ಸಿಗುತ್ತಾ, 2 ಮಂತ್ಸಿಗೆ ಸಿಗುತ್ತಾ, ಕ್ಯಾಂಪಸ್ ಸೆಲೆಕ್ಷನ್ ಆಗಿಲ್ಲ ಅಂದರೆ ಗೊತ್ತಿರಲ್ಲ. ಆವಾಗ ನಮಗೆ ಒಂದು ಸ್ಯಾಲ್ರಿ ಸ್ಟಾರ್ಟ್ ಆಗ್ತಿದ್ದಂಗೆ ನಮಗೆ ಗೊತ್ತಿಲ್ಲದಲ್ಲೇ ನಮ್ಮ ಸುತ್ತ ಒಂದು ಬೌಂಡ್ರಿ ಕ್ರಿಯೇಟ್ ಆಗುತ್ತೆ. ಆ ಬೌಂಡ್ರಿಯಲ್ಲಿ ಕಮಿಟ್ಮೆಂಟ್ಸು, EMI ಎಲ್ಲದು ಆ್ಯಡ್ ಆಗಿರುತ್ತೆ. ಸೊ ನಾವು ಅಲ್ಲಿಂದ ಹೊರಗಡೆ ಬರಬೇಕಂದ್ರೆ we thinks everything, ಎಲ್ಲದನ್ನು ನಾವು ಥಿಂಕ್ ಮಾಡ್ತೀವಿ. ಯಾವ ಕಡೆಗೆ ಹೋದ್ರೂ ಕಷ್ಟ ಇದೆ ಅನ್ನೋದು, ಅಪ್ ಆರ್ ಆಗಲಿ ಡೌನ್ ಆರ್ ಆಗಲಿ ಅಂತ. ಬಟ್ ನಾನು ನಿಮಗೆ ಗೈಡ್ ಮಾಡೋದು ದಟ್ ಬೌಂಡ್ರಿಯಿಂದ ಹೊರಗಡೆ ಬಂದು ಥಿಂಕ್ ಮಾಡಿ. ರಿಸ್ಕ್ ಇಲ್ದಲೇ ಏನೂ ಆಗೋದಿಲ್ಲ. ಇವತ್ತು ನಾನು ನಿಮಗೆ ಒಂದು ಎಜುಕೇಷನ್ ಕಂಟೆಂಟ್ ಯೂಟ್ಯೂಬಲ್ಲಿ ನಿಮಗೆ ಫಾರ್ವರ್ಡ್ ಮಾಡಿ ಕಲಿಸ್ಬೇಕು ಅಂತ ಹೇಳ್ತಿದ್ದೀನಿ ಅಂದರೆ I have done many things in this. ತುಂಬ ಅಪ್ ಆ್ಯಂಡ್ ಡೌನ್ಸ್ನ ನೋಡಿದ್ದೀನಿ ನಾನು ಈ ಫೀಲ್ಡಲ್ಲಿ. ಈ ಫೀಲ್ಡಿಗೆ ಬರೋಕ್ಕೆ ಮುಂಚೆ ಕ್ರಿಟಿಸಮ್ ಇದೆಯಲ್ಲ, ನಿಮಗೇನು ಕ್ರಿಟಿಸಮ್, ನೆಗೆಟಿವಿಟಿ ಅನ್ನೋದನ್ನು ಏನು ನಿಮ್ಮ ಸುತ್ತನವ್ರು ನಿಮಗೆ ಪ್ರೊಡ್ಯೂಸ್ ಮಾಡ್ತಾರಲ್ಲ, ನೀವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿ ಅನುಭವಿಸ್ ಬಂದಿದ್ದೀನಿ ನಾನು. ಯಾಕೆಂದರೆ ಲೈಕ್ ಒಂದು ನನ್ನದೇ ಆದಂಥ ಒಂದು ನೇಮ್ ಮಾಡ್ಕೊಂಡಿದ್ದು ನನ್ನ ಫ್ಯಾಮಿಲಿಯಲ್ಲಿ. ಸೊ ಅದನ್ನು ಹೊರಗಡೆ ಬಂದಾಗ ಆ ಟೀಸಿಂಗ್ ಥಿಂಗ್ಸ್ ಎಲ್ಲ ಅನುಭವಿಸ್ ಬಂದರೆ ಅದಕ್ಕೆ ನಾನು ಹೇಳೋದು, come out from the circles. ನೀವು ಸರ್ಕಲ್ಗಳನ್ನ ಎಷ್ಟು ಹಾಕೊಳ್ತಾ ಹೋಗ್ತೀರಾ ಅಷ್ಟು ನಿಮ್ಮ ಲೈಫು ಕ್ರಿಟಿಕಲ್ ಮಾಡ್ಕೊಳ್ತಾ ಹೋಗ್ತೀರಾ. ಫ್ರೀಡಮ್ ಆಗಿ ಲೈಫಲ್ಲಿ ಸ್ಯಾಲ್ರಿ ತೊಗೊಂಡು 9 to 5 job ಮಾಡಿನೇ ನಾವು ದುಡ್ಡು ಮಾಡಬೇಕು ಅಂದರೆ ಅಫ್ಕೋರ್ಸ್ ನೀವು ಅದರಲ್ಲಿ ಕಾನ್ಸಂಟ್ರೇಟ್ ಮಾಡಿ, ಯಾವುದು ಲಾಸ್ ಅಲ್ಲ. ಸೊ ನಿಮಗೆ ಇಲ್ಲ ನಾನು ಬಿಸ್ನೆಸ್ ಮಾಡಿ I have to construct my own thing, own mindset, ನಾನು ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡಲ್ಲ ಅಂದರೆ you do it that thing. Focus ಮಾಡಿ. ಯಾವುದೇ ಬಿಸ್ನೆಸ್ ಆರು ಹೋಗಲಿ, ಲೈಕ್ ನೀವು ಏನಕ್ಕೆ ಸ್ಟಾಕ್ ಮಾರ್ಕೆಟ್ನೇ ನೆಗೆಟಿವ್ ಅಂತ ಯಾಕೆ ಥಿಂಕ್ ಮಾಡ್ತೀರಾ? ಬೇರೆ ಬಿಸ್ನೆಸ್ಗಳ ಬಗ್ಗೆ ಏನು ಗೊತ್ತಿರುತ್ತೆ ನಿಮಗೆ? ಏನೂ ಗೊತ್ತಿರಲ್ಲ. ಸಿಂಪ್ಲಿಫೈ ನಿಮ್ಮ ಮೈಂಡ್ಸೆಟ್ ಅಷ್ಟೇ. ಇವತ್ತಿಗೆ ನಾನು ಅದಕ್ಕೆ ಹೇಳೋದು, ಒಬ್ಬ ಗೋಲ್ಗೊಪ್ಪ ಮಾರೋನ್ ಅರ್ನಿಂಗ್ಸು ಸಾಫ್ಟ್ವೇರ್ ಇಂಜಿನಿಯರ್ ಈಕ್ವಲ್ ಇದೆ. Was he doing magic? No. ಅವನೊಂದು ಮಾಲ್ ಹುಡುಕ್ತೀಯಾನೆ, ಮಾಲ್ ಪ್ಲೇಸಲ್ಲಿ ಕ್ರೌಡ್ ನೋಡ್ತೀಯಾನೆ, ಅಲ್ಲ ಒಂದು ಗೋಲ್ಗೊಪ್ಪ ಹಾಕೊಂಡು ಕೂರ್ತೀಯಾನೆ. ಅದನ್ನ ಬಿಟ್ಟು ಅವ್ನು ಇನ್ನೇನು ಸ್ಪೆಷಲ್ ಮಾಡ್ತಿಲ್ಲ. ಆ್ಯಂಡ್ ಅವ್ನು ಯಾವುದೇ ಟ್ಯಾಕ್ಸ್ ಕೂಡ ಕಟ್ಟಲ್ಲ. ಅರ್ಥ ಮಾಡ್ಕೊಳ್ಳಿ. This is how things can work. ನೀವು ನಮ್ಮ ಗ್ರೌಂಡ್ ಲೆವೆಲ್ಗೆ ಇಳಿದಲೇ ಇದ್ದರೆ, ಶೂ ಹೇಳ್ತೀವಲ್ಲ, ನಿಮಗೆ ನಿಮ್ಮ ಸಾಕ್ಸ್ನ ಫುಲ್ ಮಾಡಲಿಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ರನ್ನರ್ ಆಗೋಲ್ಲ. ಫೋಕಸ್ ಮಾಡಿ. ಓಕೆ, ಕಲಿಬೇಕು ಅನ್ನೋರು ಡೆಫಿನೆಟಾಗಿ ಮಂಡೇಯಿಂದ ನಾನು ನಂದು ಆಲ್ಮೋಸ್ಟ್ ಡೇಟ್ ಕನ್ಫರ್ಮ್ ಮಾಡ್ಕೊಳ್ತೀನಿ. ನಿಮಗೆ ಯಾರು ಕೇಳಿದ್ರು ಡೀಟೇಲ್ಸ್ ಶೇರ್ ಮಾಡ್ತೀನಿ. ಸೊ ಮಂಡೇ ತನಕ ವೆಯ್ಟ್ ಮಾಡಿ. Thank you all, happy weekend. Because ನಾಳೆನೂ ನಾನು ನಿಮಗೆ ಈ ಅವೈಲಬಲ್ ಇರೋದಿಲ್ಲ. ಸೊ I guess ಹಾಗಾಗಿನೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for everyone. So ನೀವು ನಿಮಗೂ ಅಡ್ವಾನ್ಸ್ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಂಜಾಯ್ ಮಾಡಿ ಲೈಫಲ್ಲಿ. ಆ ಗಣೇಶ ನಿಮಗೂ ಕೂಡ ಪಾಸಿಟಿವಿಟಿನ ತೊಗೊಂಬರಲಿ, ನಿಮಗೂ ಕೂಡ ಟ್ರೇಡಿಂಗಲ್ಲಿ ಒಂದು ಉತ್ತಮ ಸಕ್ಸಸ್ ಕೊಡಲಿ ಅಂತ ಹೇಳ್ತಾ ಇದ್ದೀನಿ. Thank you all, happy weekend.